ಶಾಸಕ ಮುನಿರತ್ನ ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗೋ ಸಾಧ್ಯತೆ. ಕಾಂಟ್ರಾಕ್ಟರ್ಗೆ ಕೊಲೆ ಬೆದರಿಕೆ ಆರೋಪದಡಿ ಎಫ್ಐಆರ್. ಮುನಿರತ್ನ ವಿರುದ್ಧ ಎಸ್ಸಿ ಎಸ್ಟಿ ಅಟ್ರಾಸಿಟಿ ಪ್ರಿವೆನ್ಷನ್ ಕಾಯ್ದೆಯಡಿ ಎಫ್ಐಆರ್. ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಕೊಟ್ಟಿರೋ ದೂರು. ಆಡಿಯೋ ರೆಕಾರ್ಡ್ ಸಹಿತ ದೂರು ಕೊಟ್ಟಿರುವ ವೇಲು ನಾಯ್ಕರ್.
ಕೊಡ್ತೇನೆ ಕಾಸು, ಈ ಕಡೆ ಬಾ. ಕಾಸು ಕೊಡ್ತೇನೆ.
ಕೊಡ್ತೀನಿ.
ನಿಮ್ಮ ಅಮ್ಮ ಕೊಡ್ತೀಯ?
ಸಾಮಾನು ಕೊಡ್ತೀನಿ.
ಹಾಂ?
ಸಾಮಾನು ಕೊಡ್ತೀನಿ ಅಣ್ಣ.
ನಿಮ್ಮ ಅಮ್ಮನ ಯಾರಿಗಾನ ಕೊಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ಸಾಮಾನು ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ಸಾಮಾನು ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಆ ಮಗನ ಜೊತೆ ಯಾಕೋ ಸೇರಿದ್ಯಾ ಹೊಲ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಅವ್ನಿಗೆ ಯಾಕೋ ಸಾಕ್ತೀಯ? ಹ್ಮ್
ಶಾಸಕ ಮುನಿರತ್ನ ಮೇಲೆ ಬ್ಲಾಕ್ ಮೇಲ್ ಆರೋಪವೊಂದು ಕೇಳಿಬಂದಿದೆ. ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜು ಅವರಿಗೆ ತೀರಾ ಕೆಳಮಟ್ಟದ ಪದಗಳನ್ನು ಬಳಸಿ ಅಶ್ಲೀಲವಾಗಿ ಬೈದಿದ್ದಾರೆ. ಆ ಪದಗಳನ್ನು ಕೇಳಿಸಿಕೊಳ್ಳಲು ಆಗದಷ್ಟು ಕೆಟ್ಟ ಪದ ಬಳಸಿದ್ದಾರೆ. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಜಾತಿ ನಿಂದನೆ ಮಾಡಿದ್ದಾರೆ. ಒಕ್ಕಲಿಗ ಮತ್ತು ದಲಿತ ಸಮುದಾಯಕ್ಕೆ ನಿಂದಿಸಿದ್ದಾರೆ. ಅದು ಯಾವ ರೀತಿ ಅಂದ್ರೆ, ನಿಮ್ಮ ಮನೆಯವರನ್ನ ನನ್ನ ಹತ್ರ ಕಳುಹಿಸಿ ಮಲಗಿಸುವಂತೆಲ್ಲ ತಾಯಿ ಪದ ಬಳಸಿ ಮಾತನಾಡಿರುವ ಆಡಿಯೋ ಎಷ್ಟು ಹೊಲಸಾಗಿದೆ ಅಂದ್ರೆ, ನಿಜಕ್ಕೂ ಈ ಆಡಿಯೋ ಕೇಳಿದ್ರೆ ಎಂಥವರಿಗೂ ಅಸಹ್ಯ ಅನಿಸದೇ ಇರೋದು.
ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ಸಾಮಾನು ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಆ ಮಗನ ಜೊತೆ ಯಾಕೋ ಸೇರಿದ್ಯಾ ಹೊಲ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಅವ್ನಿಗೆ ಯಾಕೋ ಸಾಕ್ತೀಯ? ಹ್ಮ್ ಏ, ನಾನು ಐದು ವರ್ಷ ಎಮ್ ಎಲ್ ಎ ಕಣೋ.
ಹೌದಣ್ಣ.
ಅವನ ನಾನು ಏನು ಶಾರ್ಕಂತಾನೋ? ಹ್ಮ್ ಅಲ್ಲ ನನ್ನ ಮಗನೇ, ನಿನ್ನ ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನಿ ನಾನು ನಿನ್ನ ಅಷ್ಟು ಸುಲಭವಾಗಿ. ಇದಲ್ಲಿದ್ರೆ ಇಂಥದ್ದು ನೂರಲ್ಲೇ ನಿನ್ನ ಕತೆ ಮುಗಿಸ್ತೀನಿ ಕಣೋ.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜು ಅವರಿಗೆ ಅಶ್ಲೀಲ ಶಬ್ದಗಳಿಂದ ನಿಂದಿಸಿ ಹಣಕ್ಕೆ ಬೇಡಿಕೆ ಇಟ್ಟಿರುವ ಆಡಿಯೋ ವೈರಲ್ ಆಗಿದೆ. ಗುತ್ತಿಗೆದಾರ ಚೆಲುವರಾಜು ಮುನಿರತ್ನ ಅವರಿಂದ ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿದಂತೆ ಕೊಲೆ ಮಾಡುವ ಜೀವ ಬೆದರಿಕೆ ಹಾಗೂ ಕಿರುಕುಳ ಇದೆ ಎಂದು ಶುಕ್ರವಾರ ಪ್ರೆಸ್ ಕ್ಲಬ್ನಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರ ವಿರುದ್ಧ ಆರೋಪಿಸಿದ್ದಾರೆ. ಈ ಕುರಿತು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರಿಗೂ ಲಿಖಿತ ದೂರು ಸಲ್ಲಿಸಿದ್ದು, ಮುನಿರತ್ನ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಕೋರ್ಕೊಂಡಿದ್ದಾರೆ.
ಅವನ ಮಗನ ಕೈಲಿ ಏನಾಗುತ್ತೋ? ಹ್ಮ್.
ಐದು ವರ್ಷ ಕೇಳಕ್ಕಾಗತ್ತೇನೋ? ನೀನ್ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಮಗನೇ? ನಿಮ್ಮ ಅಮ್ಮ ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಂಬಂದು ಕೊಡ್ತೀನಿ ನಾನು.
ನಿನ್ನ ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯಿತು, ಇಲ್ಲ ನಾನು ಹಿಂಗೆಲ್ಲ ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟು ಹೋಗೋ ಮಗ ಅವನು.
ನಾನು ತಾಮ್
ತಿಂತಾಟೆಲಿ ಹೋಯ್ತಾನೋ ನಿನ್ನ ನಿನ್ ಮನೆಯವ್ರು ಅವನು.
ತಾಂಬಂದು ಕೊಡ್ತೀನಿ.
ಬರೀ ದುಡ್ಡೆಲ್ಲ ಅನ್ಸು ಮಗ.
ಇಲ್ಲ, ನಾನು ದುಡ್ಡು ತಾಂಬಂದು ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು,
ನೀನ್ ಹೋಗಿದ್ದು ಏನ್ ಮಾತಾಡಿದ್ಯೋ ಅದು ತಗೊಂಬರ ಮಗನೇ. ನಡಿ ನಡಿ ನಡಿಯಲ್ಲ ನೀನ್ ನಡಿಯೋ.
ಸರಿ.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಲಕ್ಷ್ಮೀದೇವಿ ನಗರ ವಾರ್ಡ್ನ D Devaraja Arasu truck terminal ಪ್ರದೇಶದ ಘನತ್ಯಾಜ್ಯ ಸಂಗ್ರಹಣೆ ಮತ್ತು ವಿಲೇವಾರಿ ಗುತ್ತಿಗೆ ಪಡೆದು ಕೆಲಸ ಮಾಡುತ್ತಿದ್ದೆ. ಶಾಸಕ ಮುನಿರತ್ನ ಮೂವತ್ತಾರು ಲಕ್ಷ ರು ನೀಡುವಂತೆ ಬೇಡಿಕೆ ಇಟ್ಟು ಕಿರುಕುಳ ನೀಡಿದ್ದಾರೆ ಎಂದು ಚೆಲುವರಾಜು ಆರೋಪಿಸಿದ್ದಾರೆ. ಹಣ ಕೊಡಲು ನಿರಾಕರಿಸಿದ್ದಕ್ಕೆ ಬೆಂಬಲಿಗರು ಆಪ್ತ ಸಹಾಯಕನ ಮೂಲಕ ತನ್ನ ಕಚೇರಿಗೆ ಕರೆಸಿಕೊಂಡ ಶಾಸಕ ಮುನಿರತ್ನ ಅಸಹ್ಯ ಪದಗಳಿಂದ ನಿಂದಿಸಿದ್ದಾರೆ, ಹಲವು ಬಾರಿ ಹಲ್ಲೆ ನಡೆಸಿದ್ದಾರೆ ಎಂದು ಚೆಲುವರಾಜು ಆರೋಪಿಸಿದ್ದಾರೆ. ಅಲ್ಲದೆ ಹಣ ಕೊಡಲು ನಿರಾಕರಿಸಿದ್ದ ಕಾರಣಕ್ಕೆ ಪಾಲಿಕೆ ಮುಖ್ಯ ಆಯುಕ್ತರಿಗೆ ಪತ್ರ ಬರೆದಿದ್ದ ಮುನಿರತ್ನ ಕಸದ ಗುತ್ತಿಗೆ ಟೆಂಡರ್ ರದ್ದುಪಡಿಸಿದ್ದಾರೆ ಎಂದು ದೂರಿದ್ದಾರೆ. ಶಾಸಕ ಮುನಿರತ್ನ ವಿರುದ್ಧ ಜಾತಿ ನಿಂದನೆ, ಜೀವ ಬೆದರಿಕೆ ಆರೋಪದ ಅನ್ವಯ ಕೇಸ್ ದಾಖಲಿಸಿ ಕ್ರಮ ಜರುಗಿಸಬೇಕೆಂದು ಚೆಲುವರಾಜು ಆಯುಕ್ತರಿಗೆ ದೂರನ್ನ ನೀಡಿದ್ದಾರೆ. ಇದೀಗ ಆರ್ಆರ್ ನಗರದ ಶಾಸಕ ಮುನಿರತ್ನ ವಿರುದ್ಧ ಎರಡು ಎಫ್ಐಆರ್ ಆಗಿರುವಂತದ್ದು. ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಕೊಟ್ಟಿರುವಂತಹ S C S T atrocity prevention ಕಾಯ್ದೆಯಡಿ ಎಫ್ಐಆರ್ ಆಗಿರುವಂತದ್ದು. ಮತ್ತೊಂದು ಕಾಂಟ್ರಾಕ್ಟರ್ ಚೆಲುವರಾಜು ದೂರಿನ ಆಧಾರದ ಮೇಲೆ ಮತ್ತೊಂದು ಎಫ್ಐಆರ್ ಆಗಿರುವಂತದ್ದು. ಒಟ್ಟು ಎರಡು ಎಫ್ಐಆರ್ ಇದೀಗ ಶಾಸಕರ ಮೇಲೆ ಆಗಿರುವಂತದ್ದು. ಶಾಸಕ ಮುನಿರತ್ನ ಅವರು ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗ್ತಾರಾ, ಕಾದು ನೋಡೋಣ.
ಟಿವಿ ಟ್ವೆಲ್ವ್ kannada, ಇದು ಕನ್ನಡಿಗರ ಧ್ವನಿ.